ಮಳೆಯಿಂದ ಆಗ್ತಿರುವಂತಹ ಅವಾಂತರಗಳು ಒಂದೆರಡಲ್ಲ. ಮೈದುಂಬಿ ಹರಿತಿದೆ ಹೊಗೆನಕಲ್ ಜಲಪಾತ. Chamarajanagar ಜಿಲ್ಲೆಯ ಹನೂರ್ನ ಹೊಗೆನಕಲ್ ಕಾವೇರಿ ನದಿಗೆ 1 ಲಕ್ಷ ಕ್ಯೂಸೆಕ್ ನೀರನ್ನ ರಿಲೀಸ್ ಮಾಡಲಾಗ್ತಿದೆ. ಹಾಗಾಗಿ ನೀರು ಬಿಟ್ಟ ಪರಿಣಾಮ ಇಲ್ಲಿ ಉಕ್ಕಿ ಹರಿತಾ ಇದೆ ಫಾಲ್ಸ್. ಆದರೆ ಪ್ರವಾಸಿಗರಿಗೆ ಈಗ ನಿರ್ಬಂಧ ಹೇರಲಾಗಿದೆ. ಯಾಕಂದ್ರೆ ಅಷ್ಟು ಸೂಕ್ತ ಅಲ್ಲ ಈ ಸಂದರ್ಭದಲ್ಲಿ ಅವಕಾಶವನ್ನು ಕೊಡೋದು ಅಂತ ನೀರು ಬಿಟ್ಟ ರಿಲೀಸ್ ಮಾಡಿರುವಂಥದ್ದಲ್ಲಿ ಜಲಪಾತದ ಬಳಿ ಪ್ರವಾಸಿಗರಿಗೆ ಪ್ರವೇಶ ನಿರ್ಬಂಧ ಆಗಿದೆ. ದೂರ ನಿಂತು ಜಲಪಾತ ವೀಕ್ಷಣೆಗೆ ಮಾತ್ರ ಅವಕಾಶ. ಇದು ಮೈದುಂಬಿ ಹರಿತಿರುವಂತಹ ಹೊಗೆನಕಲ್ ಜಲಪಾತ, Chamarajanagar ಜಿಲ್ಲೆ ಹನೂರಿನ ಹೊಗೆನಕಲ್. ಕಾವೇರಿ ನದಿಗೆ 1 ಲಕ್ಷ ಕ್ಯೂಸೆಕ್ ನೀರನ್ನ ರಿಲೀಸ್ ಮಾಡಲಾಗ್ತದೆ. ಹಾಗಾಗಿ ನೀರನ್ನ ರಿಲೀಸ್ ಮಾಡಿರುವಂತಹ ಕಾರಣ ಉಕ್ಕಿ ಹರಿತಾ ಇದೆ Hogenakkal Falls. ಆದರೆ ಜಲಪಾತದ ಬಳಿ ಪ್ರವಾಸಿಗರಿಗೆ ಅವಕಾಶವನ್ನು ಕೊಟ್ಟಿಲ್ಲ. ದೂರ ನಿಂತು ಜಲಪಾತ ವೀಕ್ಷಣೆಗೆ ಮಾತ್ರ ಅವಕಾಶ ಇದೆ. ಇದು ಜಲಾಶಯಗಳಿಂದ ಹೆಚ್ಚಿನ ನೀರನ್ನು ರಿಲೀಸ್ ಮಾಡ್ತಿರುವಂತಹ ಕಾರಣ ಮೈದುಂಬಿ ಹರಿತಾ ಇರೋದು Hogenakkal Falls. ಆದರೆ ಸದ್ಯಕ್ಕೆ ಪ್ರವಾಸಿಗರಿಗೆ ಬಹಳ ಹತ್ತಿರ ಹೋಗೋದಕ್ಕೆ ಅವಕಾಶವನ್ನು ಕೊಟ್ಟಿಲ್ಲ. ಕಾವೇರಿ ನದಿಗೆ 1 ಲಕ್ಷ ಕ್ಯೂಸೆಕ್ ನೀರನ್ನು ರಿಲೀಸ್ ಮಾಡಿರೋದ್ರಿಂದ ಈ ದೃಶ್ಯ ವೈಭವ ಕಂಡು ಬರ್ತಾ ಇದೆ.